Hello friends, welcome back to my channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬಾದುಷಾ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಿಮ್ಮ ಮನೇಲಿ ಯಾರಾದರೂ ಸ್ವೀಟ್ ಇಷ್ಟಪಡೋರಿದ್ದರೆ ಈ ಸ್ವೀಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಫಸ್ಟ್ ಈ ಬಾದುಷಾ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಗೊಳ್ಳೋಣ. 2 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು 1/4 ಕಪ್ ಮೊಸರು ತೊಗೊಂಡಿದ್ದೀನಿ,
4 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ, 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ತೊಗೊಂಡಿದ್ದೀನಿ.
ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು 2 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಅನ್ನಲ್ಲ, ಆ ಬೌಲಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಅಂದರೆ ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪ ಹಾಕಬೇಕು. ಒಂದೆರಡು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ,
ಟೇಬಲ್ ಸ್ಪೂನಷ್ಟು ತುಪ್ಪ, 1/4 ಕಪ್ ಮೊಸರು ಹಾಕ್ಕೊಂಡು ನೀಟಾಗಿ ನಾಲ್ಕು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡಿದ್ದಾದಮೇಲೆ
ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ತೋರಿಸ್ತಿದ್ದೀನಲ್ವ, ಈ ಥರ ಜಾಸ್ತಿ ಹಾಕ್ಬಾರ್ದು ನೀರು ಒಂದೇ ಸಲಿಗೆ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಚಪಾತಿ ಮಾಡೋಕ್ಕೆ ಹೆಂಗೆ ಹಿಟ್ಟು ಕಲಸ್ಕೊತೀವೋ ಹಂಗೆ, ಅಂದರೆ ಅಷ್ಟು ಇದ್ರಾಗ ಕಲಿಸ್ಕೋಬಾರ್ದು, ಒಂದು ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕು. ನೋಡಿ, ತೋರಿಸ್ತಿದ್ದೀನಲ್ವ, ಈ ಥರ ಕಲಿಸ್ಕೊಂಡು ಒಂದು 5 ನಿಮಿಷ ಸೈಡಿಗೆ ಎತ್ತಿಡ್ರಿ. ಇವಾಗ ಇದಕ್ಕೆ ಪಾಕ ರೆಡಿ ಮಾಡ್ಕೋಬೇಕು. ನಾವು ಜಾಮೂನ್ಗೆ ಯಾವ ಥರ ಪಾಕ ರೆಡಿ ಮಾಡ್ಕೊತೀವೋ ಅದೇ ಥರ ಒಂದು ಪಾತ್ರೆಯಲ್ಲಿ ಸಕ್ಕರೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಸ್ಟವ್ ಮೇಲೆ ಇಟ್ಟು ನೀಟಾಗಿ ಮೆಲ್ಟ್ ಆಗೋವರೆಗೂ ಕುದಿಸ್ಕೋಬೇಕು. ನೋಡಿರಿ, ಈ ಥರ ನೀಟಾಗಿ ಕುದಿಸ್ಕೋಬೇಕು. ಸ್ವಲ್ಪ ಗಟ್ಟಿ ಆಗಬೇಕು ಪಾಕ. ಕೈಯಲ್ಲಿ ಮುಟ್ಟಿದ್ರೆ ಅಂಟ್ತಿರಬೇಕು, ದಾರ ದಾರ ಬರಬೇಕು, ಅಷ್ಟರವರೆಗೂ ಕಲಿಸ್ಕೋಬೇಕು. ನೋಡಿರಿ, ಈ ಥರ ಇವಾಗ ಪಾಕ ರೆಡಿಯಾಗಿದೆ. ಅಲ್ಲಿ ಎಣ್ಣೆ ಹಾಕ್ಬಿಟ್ಟು ಸ್ಟವ್ ಮೇಲೆ ಇಡ್ರಿ, ಸ್ಲಿಮ್ಮಲ್ಲೇ ಇಡ್ರಿ, ಜಾಸ್ತಿ ಇಡಬಾರ್ದು. ಹಿಟ್ಟು ಕಲಸಿ ಸೈಡಿಗೆ ಇಟ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ನೀಟಾಗಿ ಇನ್ನೊಂದು ಸಲ ಎಲ್ಲ ಕಲಿಸ್ಕೊಂಡು ನಾವು ಪೂರಿಗೆ ಯಾವ ಥರ ಉಂಡೆ ತೊಗೊತೀವೋ ಆ ಥರ ಚಿಕ್ಕದಾಗಿ ತೊಗೋಬೇಕು. ನೋಡಿರಿ, ತೋರಿಸ್ತೀನಲ್ಲ, ಈ ಥರ ತೊಗೊಂಡು ನೀಟಾಗಿ ಉಂಡೆ ಮಾಡಿಬಿಟ್ಟು ಮಧ್ಯದಲ್ಲಿ ಹೋಲ್ ಇಡಬೇಕು. ನಿಮ್ಮ ಹೆಬ್ಬೆರಳಿಂದ ಮಧ್ಯದಲ್ಲಿ ನೀಟಾಗಿ ಹೋಲ್ ಮಾಡಿರಿ. ಅಂದರೆ ಜಾಸ್ತಿ ಮಾಡಬಾರ್ದು, ಒಂದು ಸ್ವಲ್ಪ ಗ್ಯಾಪ್ ಇರಬೇಕು, ಹಿಟ್ಟಿರಬೇಕು, ಬಾದುಷಾ ಬೇಯೋಕ್ಕೆ ಈಸಿ ಆಗುತ್ತೆ. ನೋಡಿರಿ, ಈ ಥರ ಮಾಡ್ಕೋಬೇಕು. ನೋಡಿರಿ, ನಾನು ತೊಗೊಂಡಿರೋ ಹಿಟ್ಟಲ್ಲಿ ಇಷ್ಟ ಆಗಿದ್ದಾವೆ. ಇವಾಗ ಎಣ್ಣೆ ಕಾದಿದೆಯಲ್ಲ ಅಂತ ಚೆಕ್ ಮಾಡಿಕೊಂಡು ನೋಡಿರಿ, ಎಣ್ಣೆ ಕಾದಿದೆ. ಇವಾಗ ಅದರಲ್ಲಿ ಹಾಕ್ಬಿಡ್ರಿ, ಎಲ್ಲ ಒಂದೊಂದೇ ಹಾಕ್ರಿ, ಎಲ್ಲ ಒಂದೇ ಸಲ ಹಾಕಕ್ಕೆ ಹೋಗ್ಬೇಡ್ರಿ, ಒಂದೊಂದೇ ನೀಟಾಗಿ ಹಾಕ್ರಿ.
ಸ್ಟೌವ್ ಸಿಮ್ಮಲ್ಲೇ ಇಟ್ಟು ಬೇಯಿಸಬೇಕು, ಜಾಸ್ತಿ ಇಡೋಕೆ ಹೋಗ್ಬೇಡ್ರಿ. ನೋಡಿರಿ ಯಾವ ಥರ ಎಲ್ಲ ಮೇಲೆ ಬಂದು ಅಂತ. 15 ನಿಮಿಷ ಬೇಯಿಸ್ಕೋಬೇಕು. ಇದು ಸ್ಲಿಮ್ಮಲ್ಲೇ, ಸ್ಟೌವ್ ಸ್ಲಿಮ್ಮಲ್ಲೇ ಇಟ್ಟು ಬೇಯಿಸ್ಕೋಬೇಕು.
ಮನೇಲಿ ಆರಾಮಾಗೆ ಮಾಡ್ಕೋಬೋದು. ಇನ್ನೇನು ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸೇ ಮಾಡೋದು, ಇನ್ನು ಹೊರ್ಗಡೆ ಅಂಗಡಿಯಿಂದ ತರೋ ಅಂಥದ್ದು ಏನೂ ಇರಲ್ಲ, ಸಿಂಪಲಾಗೆ ಮಾಡ್ಕೋಬೋದು. ಮನೇಲಿ ಯಾವುದಾದ್ರೂ ಚಿಕ್ಕ ಫಂಕ್ಷನ್ ಆದರೆ ನೀವೇ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಯಾವುದಾದ್ರೂ ಹಬ್ಬಗಳ ಟೈಮಲ್ಲೂ ಇಲ್ಲ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಈ ರೆಸಿಪಿನ ಮಾಡಿ ಈ ಸ್ವೀಟ್ನ ಆರಾಮಾಗಿ ಮಾಡ್ಕೊಡ್ಬೋದು. ಹಾಗೆ ನಿಮ್ಮ ಮನೇಲಿ ತುಂಬ ಸ್ವೀಟ್ ಇಷ್ಟಪಡೋರು ಯಾರಾದರೂ ಇದ್ದರೆ ಈ ಬಾದುಷಾನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡ್ಕೊಂಡು ನೋಡಿ. ನೋಡಿರಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಸ್ಟವ್ ಸಿಮ್ಮಲ್ಲೇ ಇಟ್ಟು ಬೇಯಿಸ್ಕೋಬೇಕು. ಜಾಸ್ತಿ ಇಟ್ಟರೆ ಅಂದರೆ ಮಧ್ಯದಲ್ಲೆಲ್ಲ ಹಂಗೆ ಇಟ್ಟಿಟ್ಟಿರುತ್ತೆ, ನೀಟಾಗಿ ಬೇಯಲ್ಲ. ನೋಡಿ, ಈ ಥರ ಈ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿರಿ, ಈ ಥರ ನಮಗೆ ಇವಾಗ ಬಾದುಷಾ ಕಲರ್ ಬಂತು. ಇವಾಗ ಬಾಣಲೆಯಿಂದ ತೆಗೆದು ನಾವು ಪಾಕ ರೆಡಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ನೀಟಾಗಿ ಅದರಲ್ಲೇ ಹಾಕಬೇಕು.
ಪಾಕ ಒಂದು ಸ್ವಲ್ಪ ಬಿಸಿ ಇದ್ದಂಗೆ ಹಾಕ್ರಿ, ಇಲ್ಲಾಂದರೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ರಿ. ನೋಡಿ, ಹಾಕಿದ್ಮೇಲೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಅಂದರೆ ಪಾಕ ಒಂದು ಸ್ವಲ್ಪ ತಿಕ್ಕಾಗೆ ಇದೆ ಅಲ್ವಾ,
ಈ ಥರ ತಿಕ್ಕಾಗಿರೋದ್ರಿಂದ ನೀಟಾಗೆಲ್ಲ ಒಳಗಡೆ ಎಳ್ಕೊಳುತ್ತೆ. ಹಾಗೆ ಬಾದುಷಾ ಮೇಲೆ ಶೈನಿಂಗು ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 20 ನಿಮಿಷ ಮುಚ್ಚಿಡ್ರಿ. ಒಂದು 20 ನಿಮಿಷ ಬಿಟ್ಟರೆ ನೀಟಾಗಿ ಪಾಕ ಎಲ್ಲ ಎಳ್ಕೊಂಡಿರುತ್ತೆ. ನೋಡಿರಿ, ಈ ಥರ ನಾನು ಇದಕ್ಕೆ ಈ ಬಾದುಷಾಗೆ ಡ್ರೈ ಫ್ರೂಟ್ಸ್ ಪುಡಿ ಹಾಕಿ ನೀಟಾಗೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ಮನೆಯಲ್ಲಿ ತುಂಬ ಸಿಂಪಲಾಗಿ ಬೇಗನೆ ಈ ಬಾದುಷಾ ರೆಡಿ ಮಾಡ್ಕೋಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಲೈಕ್ ಮಾಡಿ.